ಈ ಪಾಯಿಂಟಲ್ಲಿ 13 ಚೀಲ. ಇವರು ವರ್ಷ ವರ್ಷ ಆಂಟಿ ಅಲ್ಲೇ ಒಂದು 7 ವರ್ಷದಿಂದ ತಾಂತಿದ್ದೀರಲ್ಲ ನೀವು? 7 ವರ್ಷ.
ಇಲ್ಲಿಂದಲೇ ಇಲ್ಲಿದ್ದಾಗ ಒಂದ್ 3 ವರ್ಷ ತಗೊಂಡಿದ್ದ. ಈಗ ಮನೆಗೊಮ್ಮೆ ಸರಿ 7 ಸತಿ ಆಯ್ತು.
7 ಸತಿ ಆಯ್ತಲ್ಲ. ಹೇಳ್ರಿ ಆಂಟಿ, ಹೆಂಗೈತೆ? ಪ್ರತಿ ವರ್ಷ ತಾಂತಿದ್ದೀರಲ್ಲ, ಇರಲಿ ಹೇಳ್ರಿ.
ಚೆನ್ನಾಗೈತೆ. ಅಂದ್ರೆ ನಮ್ಮ ಹೊಲದ ಮೇಲೆ ಒಳ್ಳೆ ರೋಗ.
ರೇಟ್ ಇಲ್ಲ ಅಂದ್ರಣ ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡ್ಕೊಳಕ್ ಬಂದು ರೈತರು ನಾಳು ಮಾಡಿರಷ್ಟೇ.
ಹಾ, ಅದೇ
ಬರೀ ರೈತರು ಹಾಕಿದ್ರೆ ಎಲ್ಲಿ ಶುಂಠಿ ರೇಟ್ ಬಿದ್ದೋಗೋದು.
ಮತ್ತೆ ರೋಗ ಬಟ್ಟನ್ ಬರಕ್ಕಲ್ಲ. ನಮ್ಮ ಹೊಲದಲ್ಲಿ ನಾವು 7 ವರ್ಷದಿಂದ ರೋಗ ಇಲ್ಲ ಒಟ್ಟಿನಲ್ಲಿ.
ಹ್ಞೂ, 7 ವರ್ಷ.
ಚೆನ್ನಾಗಿ ಇಳುವರಿ ಬರ್ತದೆ.
ಹ್ಞೂ, ಏನೇನು ಕೊಡ್ತೀರಾ? ಇದು ಗೊಬ್ಬರ ಆಮೇಲೆ?
20-20 ಹಾಕ್ತೀವಿ.
ಹ್ಞೂ
ಮಾಮೂಲಿ ಕಳೆಗೆ ಔಷಧಿ ಹೊಡೆದಾಗ ಹೊಡ್ತೀವಿ.
ಹ್ಞೂ, ಮತ್ತು ಔಷಧಿ ನಮ್ಮದು.
ನಿಮ್ಮದೇ 2 ಕ್ಯಾನ್ ತಗೊಂಡಿದ್ವಲ್ಲ, 2 ಕ್ಯಾನ್ ತಗೊಂಡು ಹೊಡ್ಕೊಂಡಿದ್ವಿ ಅಷ್ಟೇ ಹೊಡೆಯೋದು.
ಹ್ಞೂ ಹ್ಞೂ, ಎಷ್ಟು ಚೀಲ ಹಾಕ್ತೀರ ವರ್ಷ ವರ್ಷ?
ಹೋದ ಸತಿ 20 ಹಾಕಿದ್ದು, ಆ ಸತಿ ಕಮ್ಮಿ ಹಾಕಿದ್ದು, ಈ ಸತಿ 15 ಹಾಕಿವಿ.
ಹ್ಞೂ,
3 ಹಾಕಿ
20 ಚೀಲಕ್ಕೆ ಎಷ್ಟು ಚೀಲ ಆಯ್ತು ಶುಂಠಿ ಈ ವರ್ಷ?
150 150 ಬಿಟ್ಕೊಂಡಿದ್ದೀವಲ್ಲ.
ಹ್ಞೂ, 150 ಬಿಟ್ಕೊಂಡಿರ, ಇನ್ನೂ ಕೊಟ್ಟಿಲ್ಲ.
ಅಲ್ಲ, 150 ಕೊಟ್ಟು 20 ಚೀಲ ಬಿಟ್ಟಿದ್ದೀವಿ.
150 ಇನ್ನು 20 ಚೀಲ ಬಿಟ್ಟಿದ್ದೀರ.
ಹಾಂ, ಅಂದ್ರೆ ಒಟ್ಟಿನಲ್ಲಿ ಒಂದು ಮೂಟೆಗೆ 10 ಮೂಟೆ ಹೆಂಗೆ ಬೀಳ್ತದೆ.
ಹ್ಞೂ, ಸರಿ.
ರೋಗ ಇಲ್ಲ ಒಟ್ಟಿನಲ್ಲಿ. ಆ ನಂಬಿಕೆ ತಗೋತೀವಿ ಅಷ್ಟೇ, ರೋಗ ಬರಕ್ಕಿಲ್ವಲ್ಲ ಅಂತ.
ಹ್ಞೂ, ಸರಿ ಆಯ್ತು.
ಚೆನ್ನಾಗಿ ಪಾಪ ಇವ್ರು ಬೇರೆ ಬಂದ ತಕ್ಷಣ ನಿಮ್ಮ ಮನೆಯಿಂದನೇ ತಗೊಂಡೋಗ್ಬೇಕು, ನಾವೇ ಸೈನ್ ಮಾಡಿಸ್ಕೊಂಡು ಹೋಗ್ಬೇಕು, ನೀವೇ ಫಸ್ಟ್ ಇದು ಮಾಡ್ಬೇಕು ಅಂತಾರಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಸಿಕ್ಕ ಒಂದು 5 ಮೂಟೆ ಆದ್ರೂ ಸಿಕ್ಕಿಲ್ಲ ಅಂದ್ಬಿಟ್ಟು ತಗೊಳ್ಳೋದು. ಈ ವರ್ಷ ತಗ ಹೋದ ವರ್ಷ ಒಂದು 3 ವರ್ಷದಿಂದ 10 ತಗೋತೀವಿ.
ಹ್ಞೂ,
ಆಗ ಫಸ್ಟ್ 5 ಇದೆ ತಗೋ 2.
ಗೊತ್ತು ತಾಳ್ರಿ, ನಾನೇ ಬಂದು 3 ವರ್ಷ ಇಳ್ಸೋಕೆ ಟಾನಿಕ್ ಕೊಡೋಕ್ಕೆಲ್ಲ ನಾನೇ ಬಂದಿದ್ದು.
ಹಾಂ ಹ್ಞೂ ಹ್ಞೂ, ನೀವೇ ಬಂದಿರಲ್ಲ,
ಹ್ಞೂ
ಚೆನ್ನಾಗದೆ ಒಟ್ಟಿನಲ್ಲಿ.
ಹ್ಞೂ,
ಅವ್ರವ್ರ ಇಷ್ಟ, ನೀವು ಹೇಳಂಗೆ ತಗೊಳ್ಳೋರು ಇಷ್ಟ ಅಲ್ವಾ?
ಹೌದು, ಸರಿ.
ಅಲ್ಲಿ.